ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ. ಸದಾ ಹೋರಾಟದ ಕಿಚ್ಚು ಮತ್ತು ಅಭಿಮಾನದ ಕೆಚ್ಚನ್ನು ಮನ ಮನೆಯೊಳಗಿಟ್ಟುಕೊಂಡಿರುವ ಅಚ್ಚ ಕನ್ನಡ ಜಿಲ್ಲೆ, ಕಾವೇರಿ ಸೀಮೆ, ಅಕ್ಕರೆಯ ಸಕ್ಕರೆಯ ನಗರ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಯಿತು. ಆ ಸಾಹಿತ್ಯ ಸಂಭ್ರಮದ ತುಣುಕುಗಳನ್ನು ನಿಮಗಾಗಿ ಅರ್ಪಿಸುತ್ತಿದ್ದೇನೆ. ಇದನ್ನು ನೀವೆಲ್ಲ ನೋಡಿ ಪುಳಕಿತರಾಗುತ್ತೀರಿ ಎಂದು ನನ್ನ ನಂಬಿಕೆ. ಬನ್ನಿ ನೋಡೋಣ. ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ಒಟ್ಟು ನೂರ ಐವತ್ತೇಳು ಕಲಾ ತಂಡಗಳು, ಎರಡು ಸಾವಿರದ ಇನ್ನೂರ ಐವತ್ತು ಕಲಾವಿದರು ಭಾಗವಹಿಸಿದ್ದರು. ನಾವೆಲ್ಲ ಕನ್ನಡಿಗರು ಎಂಬ ಭಾವೈಕ್ಯತೆಯನ್ನು ಮೂಡಿಸಿದರು. ಕುವೆಂಪು ಹೇಳಿದಂತೆ ಕನ್ನಡ ಬರೀ ನುಡಿಯಲ್ಲ, ಅದು ಮಂತ್ರಶಕ್ತಿ ಎಂಬುದನ್ನು ಮೆರವಣಿಗೆ ನಿರೂಪಿಸಿತು. ಸಮ್ಮೇಳನ ಅಧ್ಯಕ್ಷರು ಅರಮನೆ ದರ್ಬಾರ್ ಮಾದರಿಯ ಸಿಂಹಾಸನವಿದ್ದ ವಿಶೇಷ ರಥದಲ್ಲಿ ಕುಳಿತು ಮೆರವಣಿಗೆಯಲ್ಲಿ ಸಾಗಿದರು. ಇನ್ನು ಕೃತಕವಾಗಿ ನಿರ್ಮಿಸಿದ್ದ ಕೈ ಹಂಚಿನ ಹಳೆ ಕಂಬದ ಮನೆ ಹಾಗೂ ಹಳೆ ಕಾಲದಲ್ಲಿ ಉಪಯೋಗಿಸುತ್ತಿದ್ದ ಕೃಷಿ ಆಯುಧಗಳು ಮತ್ತು ವಸ್ತುಗಳು ತುಂಬ ಸೊಗಸಾಗಿ ಇದ್ದವು. ಧಾನ್ಯಗಳ ರಾಶಿ, ಕೃತಕ ಕಣಗಳು, ಹಸುಗಳು ಮನಸೂರೆಗೊಂಡವು. ನಲವತ್ತು ಸಾವಿರ ಆಸನಗಳ ವ್ಯವಸ್ಥೆ ಉಳ್ಳ ಬೃಹತ್ ಸಭಾಂಗಣಕ್ಕೆ ಹೋಗುವ ದ್ವಾರವು ಅತ್ಯಂತ ಸುಂದರವಾಗಿ ಇತ್ತು. ಅದು ಕೆ ಆರ್ ಎಸ್ ಅಣೆಕಟ್ಟಿನ ಪ್ರತಿಕೃತಿಯಂತೆ ಇತ್ತು. ಅದರ ಮುಂದೆ ನಮ್ಮ ಕಲೆ, ಸಂಸ್ಕೃತಿ ಬಿಂಬಿಸುವ ಚಿತ್ರಗಳು, ಶಿಲ್ಪಕೃತಿಗಳು ಮನೋಜ್ಞವಾಗಿ ಇದ್ದವು. ಮುಖ್ಯ ವೇದಿಕೆಗೆ ರಾಜಮಾತೆ ಕೆಂಪನಂಜಮ್ಮಣ್ಣಿ ಮತ್ತು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಹೆಸರಿಟ್ಟಿದ್ದರು. ಹಾಗೂ ಮಹಾಮಂಟಪಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಹೆಸರಿಟ್ಟಿದ್ದರು. ಕದಂಬ ಕುಲದೇವಿ, ರಾಷ್ಟ್ರಕೂಟರಾಳಿದ ರಮಣಿ, ಗಂಗರ ಸುಂದರಗುಡಿ, ಚಾಲುಕ್ಯರ ಕಲ್ಯಾಣಿ, ಹೊಯ್ಸಳ ರಾಜೇಶ್ವರಿ, ಒಡೆಯರ ಒಡತಿ, ವಿಜಯನಗರ ವೈಭವ ಸಿರಿದೇವತೆ ವಿರೂಪಾಕ್ಷಿಣಿ ನಮ್ಮ ಕನ್ನಡತಿಯ ವಿಗ್ರಹವನ್ನು ಸುಂದರವಾಗಿ ನಿರ್ಮಿಸಿದ್ದರು.
ಜನರ ಸಾಹಿತ್ಯ ಪ್ರೀತಿಯು ಸಮ್ಮೇಳನದ ವೇದಿಕೆಗಳಲ್ಲಿ ಮೀಸಲಾಗದೆ ಪುಸ್ತಕ ಖರೀದಿಯಲ್ಲೂ ಜೋರಾಗೇ ಇತ್ತು. ಪುಸ್ತಕ ಪ್ರದರ್ಶನಕ್ಕೆಂದು ಮೀಸಲಿರಿಸಲಾಗಿದ್ದ ಮುನ್ನೂರಕ್ಕೂ ಹೆಚ್ಚು ಮಳಿಗೆಗಳಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಕಣ್ಣಿಗೆ ಬೇಕಾದ ಪುಸ್ತಕಗಳು ಪ್ರದರ್ಶನಕ್ಕೆ ಇದ್ದವು. ಕೃಷಿ ಇಲಾಖೆಯವರು ತುಂಬ ಅಚ್ಚುಕಟ್ಟಾಗಿ ನಾಟಿ ಆಡುಗಳು, ಮೇಕೆಗಳು, ಕೋಳಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದರು. ವಿಧ ವಿಧವಾದ ಕೃಷಿ ಆಧಾರಿತ ಯಂತ್ರಗಳು, ವಿಧ ವಿಧವಾದ ಪೈರುಗಳು, ತಳಿಗಳು ನೋಡುಗರ ಮನಸ್ಸಿಗೆ ಮುದು ನೀಡಿದವು. ಇನ್ನು ಮೀನುಗಾರಿಕೆ ಇಲಾಖೆಯವರು ಇಟ್ಟಿದ್ದ ಅಕ್ವೇರಿಯಂ ಎಲ್ಲರನ್ನೂ ಕೈಬೀಸಿ ಕರೆಯುತ್ತಿತ್ತು. ಇನ್ನು ಮುಂದಿನ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಳ್ಳಾರಿಯಲ್ಲಿ ನಡೆಸಲು ತೀರ್ಮಾನಿಸಲಾಯಿತು. ಅದು ಏನೇ ಇರಲಿ ಕನ್ನಡಿಗರೇ, ನಮ್ಮ ಕನ್ನಡ ಪ್ರೇಮವು ಬರೀ ಸಾಹಿತ್ಯ ಸಮ್ಮೇಳನಕ್ಕೆ ಹಾಗೂ ರಾಜ್ಯೋತ್ಸವಕ್ಕೆ ಮೀಸಲಾಗಬಾರದು. ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಅಧಿಕವಾಗಿ ಇತಿಹಾಸವಿರುವ ನಮ್ಮ ಕನ್ನಡವನ್ನು ಎಲ್ಲೆಲ್ಲೂ ಪಸರಿಸಬೇಕು, ಉಳಿಸಬೇಕು, ಬೆಳೆಸಬೇಕು ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಕಲಿಸಬೇಕು. ಕನ್ನಡವೇ ನಮ್ಮ ಜೀವಕಣವಾಗಬೇಕು. ಕನ್ನಡಕ್ಕಾಗಿಯೇ ನಮ್ಮೀ ಜನ್ಮ ಜೀವನವಾಗಬೇಕು. ಕನ್ನಡದೇಳ್ಗೆಯೇ ಸದಾಕಾಲ ನಮ್ಮ ಧ್ಯಾನವಾಗಬೇಕು. ಕನ್ನಡವೇ ನಮಗೆ ಧನಕನಕವಾಗಬೇಕು. ಕನ್ನಡತಿಯ ಪಾದದ ಧೂಳೇ ನಮ್ಮಣೆಯ ತಿಲಕವಾಗಬೇಕು. ಭಾರತ ದೇಗುಲದ ಗರ್ಭಗುಡಿಯ ದೀಪದಂತಿರುವ ನಮ್ಮ ಚೆಲುವ ಕರ್ನಾಟಕವನ್ನು, ಕನ್ನಡವನ್ನು ಆರಾಧಿಸಬೇಕು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ನಮಸ್ಕಾರ.